ಫೌಂಡೇಶನ್ ಇಲ್ಕಲ್ ಪರವಾಗಿ ಡಾಕ್ಟರ್ ಪವನ್ ದರಟ್ ನಿಮ್ಮನ್ನು ಈ ಸಭೆಯಲ್ಲಿ ಸ್ವಾಗತವನ್ನು ಕೊಡುತ್ತೇನೆ ಬರುವ ದಿನಾಂಕ ಹದಿನಾರು ಹದಿನಾರು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾವು ಈ ವಿಶ್ವ ರಕ್ತದಾನಿಗಳ ದಿನಾಚರಣೆ ಮತ್ತು ಮಹೇಶ್ ನವಮಿಯ ಅಂಗವಾಗಿ ವಿಶೇಷವಾಗಿ ತಲಸೀಮೆ ಪೀಡಿತ ಮಕ್ಕಳಿಗಾಗಿ ಉಚಿತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದಕ್ಕೆ ಕಾರಣ ಏನಂದ್ರೆ ತಮ್ಮೆಲ್ಲರಿಗೂ ಗೊತ್ತಿರುವಾಗೆ ಕಳೆದ ಎರಡ್ ಸಾವಿರದ ಹದಿನೈದು ಅಂದರೆ ಎಂಟು ಒಂಬತ್ತು ವರ್ಷದಿಂದ ನಾವು ಈ ತಲಸೀಮೆಯ ಮಕ್ಕಳ ಪರವಾಗಿ ಉಚಿತ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೀವಿ ಈಲ್ಕಲ್ ಸುತ್ತಮುತ್ತಲೇ ತಾಲೂಕಿನ ಮತ್ತು ಬಿಜಾಪುರ್ ಬಾಗಲ್ಕೋಟ್ ಗದಗ ಜಿಲ್ಲೆಯಲ್ಲಿ ಕೂಡ ತಲಸೀಮೆ ಮಕ್ಕಳಿದ್ದಾರೆ ಅಂಥ ಮಕ್ಕಳಿಗೆ ಸುಮಾರು ಈ ಫೌಂಡೇಶನ್ ವತಿಯಿಂದ ಒಂದು ಇಪ್ಪತ್ತೈದು ಮಕ್ಕಳಿಗೆ ನಾವು ಟೋಟಲಿ ಈಗ ಲಾಸ್ಟ್ ಎಂಟು ಒಂಬತ್ತು ವರ್ಷದಿಂದ ಚಿಕಿತ್ಸೆ ಮಾಡ್ತಾ ಇದ್ವಿ ಅದರಲ್ಲಿ ಯಾಕೆ ಇವ್ರಿಗೆ ಮಾಡಬೇಕು ಉದ್ದೇಶ ಏನಂದ್ರೆ ನಿಮಗೆಲ್ಲರು ಗೊತ್ತೋಗ ಈ ಮಕ್ಕಳಿನಲ್ಲಿ ರಕ್ತ ಉತ್ಪತ್ತಿ ಆಗುವುದಿಲ್ಲ ಅವರಿಗೆ ಹದಿನೈದರಿಂದ ಇಪ್ಪತ್ತೊಂದು ದಿವ್ಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕು ಎಲ್ಲಿ ಮಟ್ಟ ಅಂದರೆ ಅವರು ಲೈಫ್ ಇರುತ್ತನಕ್ಕೆ ಈ ಕಾಯಿಲೆ ಸ್ಟಾರ್ಟ್ ಆಗೋದು ಎರಡು ಮೂರು ತಿಂಗಳಕ್ಕೆ ಚಾಲು ಆಗ್ತದೆ ಎರಡು ಮೂರು ತಿಂಗಳಕ್ಕೊಮ್ಮೆ ಕಾಯಿಲೆ ಚಾಲು ಆತಂದ್ರೆ ಅಲ್ಲಿಂದ್ರೆ ಇಳುಗು ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ನಾವು ರಕ್ತ ವರ್ಗಾವಣೆ ಮಾಡ್ಲೇಬೇಕು ಅದೇ ಅವ್ರಿಗೆ ಲೈಫ್ ಯಾಕಂದ್ರೆ ಅವರಲ್ಲಿ ರಕ್ತ ಉತ್ಪತ್ತಿ ಆಗೋದಿಲ್ಲ ಈಗ ರಕ್ತ ಸೈನ್ಸ್ ನಾವೆಲ್ಲ ಹೇಳ್ತೀವಿ ಸೈನ್ಸ್ ಸಾಕಷ್ಟು ಮುಂದುವರೆದಿದೆ ಬಟ್ ಇಷ್ಟೆಲ್ಲ ಮುಂದುವರೆದ್ರು ಕೂಡ ರಕ್ತವನ್ನು ತಯಾರು ಮಾಡ್ಲಿಕ್ಕೆ ಇನ್ನ ಮಟ್ಟ ಸಾಧ್ಯ ಆಗಿಲ್ಲ ಸೊ ಅದಕ್ಕೇನಾಗ್ತದೆ ಅಂದ್ರೆ ರಕ್ತ ಯಾರದು ಕೊಟ್ಟರೆ ಮಾತ್ರ ನಮಗೆ ರಕ್ತ ಸಿಗ್ತದೆ ನಾವು ಈ ವೇದಿಕೆ ಮುಖಾಂತರ ಎಲ್ಲರನ್ನು ವಿನಂತಿ ಏನು ಮಾಡ್ತಾ ಇದ್ವಿ ಅಂದರೆ ರಕ್ತ ತಯಾರು ಮಾಡೋಕೆ ಆಗಂಗಿಲ್ಲ ಅದಕ್ಕೆ ನಾವು ನಿಮ್ಮನ್ನು ಪ್ರತಿ ಸಲ ಈ ಥರ ವಿನಂತಿ ಮಾಡಿಕೊಂಡು ರಕ್ತದಾನ ಅಂತ ಕೇಳ್ತೀವಿ ಯಾಕಂದರೆ ಈಗ ಕೆಲವೊಬ್ರು ಹೇಳ್ತಿರ್ತಾರೆ ಇಲ್ರಿ ಸರ ನಾವು ಎಮರ್ಜೆನ್ಸಿ ಇದ್ದಾಗ ನಮ್ಗೆ ಖರೀದಿ ನಾವು ಬಂದು ಕೊಡ್ತೀವಿ ಅಂತ ಹೇಳ್ತಾರೆ ಒಪ್ಕೊಂತೀನಿ ನೀವು ಎಲ್ಲರೂ ಸರಿ ಅದ ಬಟ್ ಇವರಲ್ಲಿ ನಮ್ಮಲ್ಲಿ ಇಪ್ಪತ್ತೈದು ಮಂದಿ ಮೇಲೆ ಪ್ರತಿ ಇಪ್ಪತ್ತೊಂದು ದಿವಸ ಮೇಲೆ ನಾವು ರಕ್ತ ಹಾಕ್ಬೇಕಂದ್ರೆ ನಮಗೆ ತಿಂಗಳಿಗೆ ನಲ್ವತ್ತರಿಂದ ಐವತ್ತು ರಕ್ತದ ಬಾಟ್ಲಿ ಬೇಕೇ ಬೇಕಾಗ್ತದೆ ಸೊ ನಾನು ಪ್ರತಿ ದಿವಸ ಯಾರಿಗಾದ್ರೂ ಬರ್ರಿ ಸರ್ ರಕ್ತ ಕೊಡಿ ಬರ್ರಿ ಸರ್ ರಕ್ತ ಕೊಡಿ ಅಂದ್ರೆ ಕೇಳೋಕ್ಕಿಂತ ನಮ್ಮ ಪರಿಸ್ಥಿತಿನ ಬೇಡ ಕೇಳೋದು ಪರಿಸ್ಥಿತಿನ ಅಂದ್ರೆ ಏನಾಗ್ತದ್ರೆ ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದ್ರೆ ನಮಗೆ ಆ ಟೈಮ್ ನಲ್ಲಿ ರಕ್ತ ಸಿಕ್ ಇನ್ನೊಂದು ಲಾಸ್ಟ್ ಟೈಮ್ ಕೂಡ ಬಹಳ ಮಂದಿ ಹೇಳಿದ್ರು ಇಲ್ರಿ ಸರ್ ನಾವು ನಿಮ್ಗೆ ಹಿಂಗ ಕ್ಯಾಂಪ್ ನಲ್ಲಿ ನಾವು ಕೊಡೋಂಗಿಲ್ಲ ನಾವು ಎಮರ್ಜೆನ್ಸಿ ಬಂದ್ರೂ ಕೊಡ್ತೀವಿ ಏನ್ ಗ್ಯಾರಂಟಿ ಇದೆ ಇವತ್ತು ನನಗೆ ರಕ್ತ ಬೇಕನ್ನಾಗ ನೀವು ಕರೆಕ್ಟ್ ಆ ಪೊಸಿಷನ್ ಅಲ್ಲಿ ಕೊಡುವಂಗೆ ಶಕ್ತಿ ಇಲ್ಲಿ ಇರ್ತಿರುವ ಇಲ್ಲೋ ಕೆಲವೊಂದ್ ನಮ್ಮನ್ನು ಕಾಯಿಲೆ ಕೂಡ ಇರಬಹುದು ಕೆಲವೊಮ್ಮೆ ನೀವು ಔಟ್ ಆಫ್ ಸ್ಟೇಷನ್ ಇರ್ತೀರಿ ಸೊ ಇಂಥವೆಲ್ಲ ಆಗಬಾರ್ದು ಉದ್ದೇಶಕ್ಕೆ ನಾವು ರಕ್ತ ಶಿಬಿರವನ್ನು ರಕ್ತದಾನ ಶಿಬಿರವನ್ನು ಮಾಡಿ ಯಾವಾಗ ಕೂಡ ಸ್ಟಾಕ್ ನಲ್ಲಿ ಇತ್ತಂದ್ರೆ ನಾವು ಆರಾಮಾಗಿ ಅವ್ರಿಗೆ ಕೂಡ ರಕ್ತ ಹಾಕ್ಬೋದು ಯಾಕಂದ್ರೆ ಭಾಳ ಸಲ ನೋಡಕ್ ನಾವು ಲಾಸ್ಟ್ ಒಂದು ಎರಡು ಮೂರು ತಿಂಗಳಲ್ಲಿ ಏನಾಗಿತ್ತಂದ್ರೆ ಈಗ ಕ್ಯಾಂಪ್ಸ್ ಕೂಡ ಆಗ್ತಾ ಇರಲಿಲ್ಲ ಆಮೇಲೆ ಪ್ರತಿ ಅಂತ ಹೇಳ್ತೀವಿ ನಾಳೆ ಬರ್ತಾರೆ ನಾಳೆ ಬರ್ತಾರೆ ಸೊ ತ್ರೀ ಟು ಟು ತ್ರೀ ತ್ರೀ ಡೇಸ್ ವೆಯ್ಟ್ ಮಾಡಬೇಕಾಗ್ತದೆ ಅವ್ ತಮ್ಮೆಲ್ಲ ಕೆಲಸ ನೋಡ್ರಿ ಒಂದ್ಸಲ ಕಾಯ್ಲಿತ್ತಂದು ಯಾರಾದ್ರೂ ಮಾಡ್ಬಿಡ್ತಾರೆ ಅವರು ಅವ್ರ ಜೀವನದಲ್ಲಿ ಅವ್ರ ಒಂದು ಡೈರಿನಲ್ಲಿ ಬರ್ದೇ ಇಟ್ಬಿಡ್ತಾರೆ ಹದಿನೈದು ದಿವಸ ನಾವು ಆಸ್ಪತ್ರೆಗೆ ಕಾಣಬೇಕು ಬರೀ ಮಗು ಅಲ್ರಿ ಮಗುವಿನ ಜೊತೆ ತಂದೆ ತಾಯಿ ಕೂಡ ಬರ್ತಾರೆ ಹ್ಞೂ ಕೆಲವೊಂದು ತಂದೆ ಏನಕ್ಕೆ ಅಜ್ಜ ಅಜ್ಜಿ ಬಂದಿರ್ತಾರೆ ಸೊ ಅವ್ರನ್ನ ನಾವು ಹಿಂಗೆ ಅಡ್ಡಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದರೆ ತೊಂದರೆ ನಮಗೂ ಗೊತ್ತೆ ಯಾಕಂದ್ರೆ ನಾವು ಕಂಡು ನೋಡಕತ್ತೀವಿ ಜನರಿಗೆ ಇದು ಬರ್ತಾರೆ ಸೊ ಅವೆಲ್ಲ ಪ್ರಾಬ್ಲಮ್ ಆಗ್ಬಾರ್ದು ಉದ್ದೇಶಕ್ಕೆ ಇವು ಶಿಬಿರವನ್ನು ಮಾಡ್ತಾ ಇದೀವಿ ನಮ್ಮ ಮುಂದಿನ ಮುಂದಿನ ಉದ್ದೇಶ ಏನಂದರೆ ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ರಕ್ತದಾನ ಶಿಬಿರ ಯಾವ್ರಿ ಮಂತ್ ಒಂದು ಕ್ಯಾಂಪ್ ಮಾಡಿದ್ರೆ ನಮಗೆ ಈ ರಕ್ತ ಈಜಿ ಸಿಗ್ತದೆ ಅಂತೇಳಿ ಎಲ್ಲ ದಾನಿಗಳನ್ನ ಒಂದು ಈ ವೇದಿಕೆ ಮುಖಾಂತರ ಇನ್ನೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮಕ್ಕಳ ಪರವಾಗಿ ಕಾಳಜಿ ವಹಿಸಿ ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದರೆ ಈ ಸಂಘಕ್ಕೆ ಮತ್ತು ಆ ಮಕ್ಕಳಿಗೆ ಒಂದು ಹೆಲ್ಪ್ ಆಗ್ತದೆ ಅಂತೇಳಿ ತಮ್ಮನ್ನು ಕೇಳ್ತಾ ಇದ್ದೇನೆ ಧನ್ಯವಾದಗಳು